ನಮಸ್ಕಾರ ವೀಕ್ಷಕರೇ, Vijayashakti News ಗೆ ಸ್ವಾಗತ.
ಪ್ರಥಮವಾಗಿ ಈ ಒಂದು ಕುಡಚಿ ವಿಧಾನಸಭಾ ಕ್ಷೇತ್ರಕ್ಕೆ
ನಾನು ಬಬಿತಾ ಲತೀಶ್. ಕುಡಚಿ ಮತಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣನವರ್ ನಿಡಗುಂದಿ ಗ್ರಾಮದ ಜನರಿಗೆ ಮನೆಗಳನ್ನು ಹಂಚಿಕೆ ಮಾಡಿದರು.
3000 ಮನಿ ತರುವಂತ ಕೆಲಸ ನಾನು ಮಾಡಿದೆ. ಆ 3000 ಮನಿ ಜೊತೆಗೆ ನಾವೇನ್ ತಮಗ ಚುನಾವಣೆ ಪೂರ್ವದಾಗ ಏನ ಭಾಷೆ ಮಾಡಿದ್ದೀವಲ್ಲ, ನಿಮಗ ಗ್ಯಾರಂಟಿ, ಪಂಚ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಜನರ ಸೇವೆಗೆ ಸದಾ ಸಿದ್ಧ ಎಂದು ಇವರು ಹೇಳಿದರು. ಕಿರಣ್ ಕಾಂಬ್ಳೆ, Vijayashakti News, ರಾಯಬಾಗ ತಾಲೂಕು.
ಆ ಪ್ರಕಾರ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಮತ್ತು ಇದನ್ನ ಬಸ್ ಒಳಗ ತಮಗ ಶಕ್ತಿ ಯೋಜನೆ ಆಗಿರ್ಬೋದು, ಮತ್ತು ಇನ್ನೊಂದು 5 ಕೆಜಿ, ಮೊದಲ 5 ಕೆಜಿ ಅಕ್ಕಿ ಇತ್ತು, ಮತ್ತು 5 ಕೆಜಿ ಅಕ್ಕಿ ಕೊಡುವಂತ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೀವಿ. ಇನ್ನೊಂದು ಡಿಪ್ಲೊಮಾ ಮುಗಿದವ್ರಿಗೆ ಮತ್ತು ಡಿಗ್ರಿ ಮುಗಿದವ್ರಿಗೆ 1,500 ಮತ್ತು 3,000 ಕೊಡ್ತೀನಿ ಅಂತ ಹೇಳಿ ಏನ ಅವತ್ತ ನಿಮ್ಮ ಕಡೆ ಹೇಳಿ ನಿಮ್ಮ ಆಶೀರ್ವಾದವನ್ನು ತಗೊಂಡಿದ್ದೀವಿ. ಅದೇ ಪ್ರಕಾರವಾಗಿ ಇದು ಗ್ಯಾರಂಟಿಯನ್ನ ಸರ್ಕಾರ ಬಂದ 3-4 ತಿಂಗಳೊಳಗನೆ ಆ ಒಂದು ಯೋಜನೆಯನ್ನು ಚಾಲೂ ಮಾಡಿ ಇವತ್ತು ತಾವು ಪ್ರತಿಯೊಂದು ಮನೆಗೂ ಕೂಡ, ಪ್ರತಿಯೊಂದು ಕಾರ್ಡಿಗೂ ಕೂಡ 2-2 ಸಾವಿರ ರೂಪಾಯಿ ಕೊಡುವಂತ ಕೆಲಸ ನಾವು ಮಾಡತ್ತಿದ್ದೀವಿ. ಬರ್ತಾವಿಲ್ಲ ನಿಮ್ಗೆ? ಬರ್ತಾವ. ಚುನಾವಣೆ ಮುಗಿದ 6 ತಿಂಗಳಿಗೆ ನಾನು ಈ ಒಂದು ನಮ್ಮ ಕ್ಷೇತ್ರಕ್ಕೆ 3000 ಮನಿ ತರುವಂತ ಕೆಲಸ ಮಾಡಿದೀವಿ. ಆ 3000 ಒಳಗ ವಿವಿಧ ಗ್ರಾಮಗಳನ್ನ ಬಿಟ್ಟು ತಮ್ಮ ಗ್ರಾಮಕ್ಕ 260 ಮನಿ ಕೊಡುವಂತ ಕೆಲಸ ಮಾಡಿದ್ವಿ. ಆ 260 ಮನಿ ಒಳಗಡೆ 122 ಮನಿ ಇವತ್ತ ತಮಗ ಹಕ್ಕು ಪತ್ರ ಕೊಡುವಂತ ಕೆಲಸ ಮಾಡತ್ತಿದೀವಿ. ಇನ್ನು ಉಳ್ಕಾದ ಇನ್ನೊಂದ್ ಸ್ವಲ್ಪ ದಿವಸದಾಗ ಮೊನ್ನೆ ನಾನು ಸಂಬಂಧಪಟ್ಟ ಮಂತ್ರಿಗಳಿಗೆ ಭೇಟಿಯಾಗಿ, ಸಂಬಂಧಪಟ್ಟವರಿಗೆಲ್ಲ ಭೇಟಿಯಾಗಿ ಅದನ್ನ ಆದಷ್ಟು ಜಲ್ದಿ ಇನ್ನೆಷ್ಟು ಮನಿ ಉಳ್ದಾವಲ್ಲ ಅವು ಕೂಡ ಅಪ್ರೂವಲ್ ಆಗಿ ಬರ್ತಾವು. ಒಂದು ತಮ್ಮ ಗಮನಕ್ಕಿರ್ಲಿ. ಯಾಕಂತಂದ್ರ ಮೊನ್ನೆ ಒಂದು ನಾವು ಅಳಗೋಡಿ ಒಳಗ ಈ ಒಂದು ಹಕ್ಕು ಪತ್ರ ಕೊಡುವಂತ ಸಂದರ್ಭದಾಗ ಒಬ್ಬ ಯಾರೋ ಒಬ್ಬ ಹುಡುಗ ಬಂದ ನಮ್ಮ ಮೇಲೆ ಅಪಾದನೆ ಮಾಡಿದ. ಯಾಕಂದ್ರ ಪ್ರತಿಯೊಂದು ಮನಿಗೂ ಅವ್ರ ಗ್ರಾಮ ಪಂಚಾಯತಿ ಒಳಗ ತಗೊಳತ್ತಾರೋ ಅಥವಾ ಯಾರು ತಗೊಳತ್ತಾರೋ ಗೊತ್ತಿಲ್ಲ, ಎಷ್ಟ 2,000 ರೂಪಾಯಿ ಪ್ರತಿ ಒಂದು ಮನಿಗೆ ಕೊಡ್ಬೇಕಂತ ಹೇಳಿ ಕೊಟ್ಟಾಗ ಮಾತ್ರ ಮನಿ ಕೊಡತ್ತಾರ ಅಂತ ಅನ್ನುವಂಥದ್ದು ಏನೋ ಆರೋಪ ಮಾಡಿದಲ್ಲ, ಅದೆಲ್ಲ ಸುಳ್ಳು. ಇವತ್ತ ತಾವ್ ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದೀರಿ? ಯಾರಿಗೂ ಕೊಟ್ಟಿಲ್ಲ. ಅದಕ್ಕೆ ಯಾರು ಕೇಳಿದ್ರು ಕೊಡಾಕ್ ಹೋಗ್ಬೇಡ್ರಿ. ಇನ್ನು ಉಳ್ಕಾದನು ಏನ ಪೆಂಡಿಂಗ್ ಉಳ್ದಾವಲ್ಲ, ಆ ಪೆಂಡಿಂಗ್ ಉಳ್ದಾವು ಅದಕ್ಕೂ ನಾವು ದುಡ್ಡು ಕೊಡ್ತಿರ್ತೀವಿ ಅಂತ ಹೇಳಿ ಯಾರು ಕೇಳಿದ್ರು ಕೂಡ ನೀವು ಯಾರು ದುಡ್ಡು ಕೊಡಾಕ್ ಹೋಗ್ಬೇಡ್ರಿ. ಅದನ್ನ ತಮ್ಮ ಗಮನಕ್ಕಿರ್ಲಿ. ಅದಕ್ಕೆ ನಾನು ಆ ಉಳ್ದದ್ದು ಮನಿನೂ ಆದಷ್ಟು ಜಲ್ದಿ ನಮಗ ತಂದು ಕೊಡುವಂತ ಹಂಚಿಕೆ ಮಾಡುವಂತ ಕೆಲಸ ಮಾಡ್ತನು. ನಂದು ಬೇರೆ ಒಂದು ಕಾರ್ಯಕ್ರಮ ನನ್ಗೆ ಇರೋದ್ರಿಂದ ನಾನು ಜಲ್ದಿ ಹೋಗ್ಬೇಕಾಗೈತಿ. 10 ಮಂದಿ ಹಕ್ಕು ಪತ್ರ ಕೊಟ್ಟ ನಾನು ಸ್ವಲ್ಪ ಹೋಗುವಂತ ಕೆಲಸ ಮಾಡ್ತನು. 10 ಮಂದಿ ಹೆಸರು ತಾವ ಸ್ವಲ್ಪ ಓದುವಂತ ಕೆಲಸ ಮಾಡ್ರಿ.